ಚಿಕ್ಕೋಡಿ ಲೋಕಸಭಾ ಚುನಾವಣೆ ಪಕ್ಷೇತರ ಅಭ್ಯರ್ಥಿ Shambhu Kallolkar ಅವರ ಅಥಣಿ ಕಾರ್ಯಾಲಯದಲ್ಲಿ ಅಥಣಿ ಮತ್ತು ಕಾಗವಾಡ ಮತಕ್ಷೇತ್ರದ ನೂರಾರು ಯುವಕರು ಇಂದು ಪಕ್ಷೇತರ ಅಭ್ಯರ್ಥಿ Shambhu Kallolkar ಅವರಿಗೆ ಬೆಂಬಲ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ Shambhu Kallolkar ಮಾತನಾಡಿ, ಎರಡು ರಾಷ್ಟ್ರೀಯ ಪಕ್ಷಗಳು ಜನರಿಂದ ಮತ ಪಡೆದು ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸಿಲ್ಲ. ಹೀಗಾಗಿ ಜನ ರಾಷ್ಟ್ರೀಯ ಪಕ್ಷಗಳಿಗೆ ಬೇಸತ್ತು ಇಂದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ ನನಗೆ ಬೆಂಬಲ ನೀಡುತ್ತಿದ್ದಾರೆ. ಎಷ್ಟು ಮತಗಳ ಅಂತರದಿಂದ ಗೆಲುವು ಸಾಧಿಸುತ್ತೇವೆ ಎಂಬುದಕ್ಕಿಂತ ಮತದಾರರ ಪ್ರೀತಿ, ವಿಶ್ವಾಸ, ನಂಬಿಕೆ ಪಡೆಯುವುದು ಮುಖ್ಯ ಎಂದರು.
ಎಲೆಕ್ಷನ್ನಲ್ಲಿ ಎಷ್ಟು ಮತದಿಂದ ಗೆದ್ದಿತೀವಿ ಅನ್ನೋದು ಭಾಳ ಮುಖ್ಯ ಅಲ್ಲ, ಬಟ್ ನಾವು ಎಷ್ಟು ಜನರ ಪ್ರೀತಿ, ವಿಶ್ವಾಸ ಮತ್ತು ಅವ್ರ ನಂಬಿಕೆಯನ್ನು ನಾವು ಗಳಿಸ್ತೀವಿ ಅನ್ನೋದು ಭಾಳ ಮುಖ್ಯ ಐತಿ. ನಿಮಗೆಲ್ಲರಿಗೂ ಗೊತ್ತದೆ, ಯಾಕಂದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಅವರು ಇಲ್ಲಿ ಯಾವುದೇ ಕೆಲಸ ಮಾಡಿಲ್ಲ ಮತ್ತು ಅವರಿಂದ ಜನರಿಗೆ ಯಾವುದೇ ಒಂದು ಉಪಕಾರವೂ ಆಗಿಲ್ಲ. ಸೊ ಆ ಕಾರಣಕ್ಕಾಗಿ ಇವು ಫಸ್ಟ್ ಟೈಮ್ ಇದೇನು ಲೋಕಸಭಾ ಎಲೆಕ್ಷನ್ದಾಗ ಒಬ್ಬ ಥರ್ಡ್ ಪರ್ಸನ್ ಎಲ್ಲ ವಿದ್ಯಾರ್ಹತೆ ಇದೆ, ಆಡಳಿತದಲ್ಲಿ ಅವರಿಗೆ ಅನುಭವ ಐತಿ ಅಂತ ಹೇಳ್ಕೊಂಡು ಮತ್ತು ಅವರ ಏನು ಅವ್ರ ಬಗ್ಗೆ ಆಶಯ ಮತ್ತು ಆಶೋತ್ತರಗಳನ್ನು ಪ್ರತಿನಿಧಿಸುವ ನಿಟ್ಟಿನಲ್ಲಿ ನನಗೆಲ್ಲ ಅರ್ಹತೆ ಇದೆ ಅಂತ ತಿಳ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.